ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರಿಗೆ. ನನ್ನ ಹೆಸರು Manjunath Kamdolli, I P L Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ಬಾಳೆ ಬೆಳೆಯಲ್ಲಿ ಒಂದು ಪ್ರಮುಖವಾದ ಒಂದು ಪದ್ಧತಿ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ಬಾಳೆಯ ಮರಿ ಗೊನೆಯನ್ನ ಕಡದ ನಂತರ ಏನ್ ಮಾಡ್ತಾರಪ್ಪ ಅಂದ್ರೆ, ಆ, ಸಾಮಾನ್ಯವಾಗಿ ಎಲ್ಲ ರೈತರು ಏನ್ ಮಾಡ್ತಾರೆ ಅಂದ್ರೆ ಈ ಬಡ್ಡೆಗೆ ಬಡ್ಡೆಗೆ ಏನ್ ಮಾಡ್ತಾರೆ, ಕಡದ ಹಾಕಿ ಬಡ್ಡೆಯನ್ನ ರಿಮೂವ್ ಮಾಡ್ಬಿಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಮರಿಗಳಿಗೆ ಏನಾಗಲ್ಲ, ಉತ್ತಮವಾಗಿ ಏನು ಪೋಷಕಾಂಶಗಳು ಸಪ್ಲೈ ಆಗೋದಿಲ್ಲ. ಸೊ ವೈಜ್ಞಾನಿಕವಾಗಿ ನಾವು ಈ ಒಂದು ಪದ್ಧತಿಯನ್ನ ಯಾವ ರೀತಿ ನಾವು ಮಾಡ್ಬೇಕಪ್ಪ ಅಂತ ಅಂದ್ರೆ, ಆ, ಬಾಳೆಯ ಗೊನೆಯನ್ನ ತೆಗೆದ ನಂತರ ನಂತರ ಎಲೆಗಳನ್ನ ಕಟ್ ಮಾಡಿ ಈ ಒಂದು ಭಾಗಕ್ಕೆ ನಾವು ಕತ್ತರಿಸುವುದರಿಂದ ಏನಾಗುತ್ತೆ ಅಂದ್ರೆ, ಸೂರ್ಯನ ಕಿರಣಗಳು ಈ ಕತ್ತರಿಸಿದ ಭಾಗದ ಮುಖಾಂತರ ಬಿದ್ದ ತಕ್ಷಣ ಈ ಇದೇನ್ ದಿಂಡು ಇರುತ್ತಲ್ಲ, ಈ ದಿಂಡಿನಲ್ಲಿ ಇರುವಂತಹ ಎಲ್ಲ ಆಹಾರ ಆಗ್ಲಿ ಮತ್ತು ನೀರಾಗ್ಲಿ ಇದೇನ್ ಮಾಡುತ್ತೆ ಅಂದ್ರೆ ಮರಿ ಗಿಡಕ್ಕೆ ಏನಾಗುತ್ತೆ ಅಂದ್ರೆ ನೀಟಾಗಿ ಸಪ್ಲೈ ಆಗುತ್ತೆ. ಸೊ ಈ ಮರಿ ಗಿಡಕ್ಕೆ ಸಪ್ಲೈ ಆದ ತಕ್ಷಣ ಏನಾಗುತ್ತಪ್ಪ ಅಂತಂದ್ರೆ ಉತ್ತಮವಾಗಿ ಮರಿಯ ಬೆಳವಣಿಗೆ ನಾವಿಲ್ಲಿ ನೋಡಬಹುದು. ಸೊ ಈ ಮರಿಯ ಒಂದು ಹಂತದಲ್ಲಿ ಆ, ಬೆಳವಣಿಗೆ ಮುಖ್ಯವಾಗಿ ಇರುವುದರಿಂದ I P L biologicals ನ ವ್ಯಾಮ್ ಅನ್ನೋದೊಂದು vesicular arbuscular mycorrhiza VAM H D ಅನ್ನೋ ಒಂದು ಪ್ರಾಡಕ್ಟ್ ನ ಬಳಸುವುದರಿಂದ ಈ ಒಂದು ಮರಿಯ ಗಿಡಗಳಲ್ಲಿ ಆ, ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗಿ ಬಿಳಿ ಬೇರುಗಳು ಭೂಮಿಯ ಆಳದವರೆಗೆ ಹೋಗಿ ಆ, ಪೋಷಕಾಂಶಗಳು ಆಗ್ಲಿ ಮತ್ತು ನೀರ ನೀರಿನ ಅಂಶವನ್ನಾಗಿ ಹೀರಿಕೊಂಡು ಆ, ಮರಿಗಳಿಗೆ ಸಪ್ಲೈ ಮಾಡೋದ್ರಿಂದ ಏನಾಗತ್ತಪ್ಪ ಅಂತ ಅಂದ್ರೆ ಮರಿಯ ಒಂದು ಬೆಳವಣಿಗೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಏನಾಗುತ್ತೆ ಅಂದ್ರೆ ವ್ಯಾಮ್ ಅನ್ನೋದೊಂದು ಫಾಸ್ಫೇಟ್ ಅಪ್ಟೇಕ್ ಅನ್ನ ನಾವು ಏ, ಭೂಮಿಯಲ್ಲಿ ಏ, ಜಾಸ್ತಿ ಮಾಡಿ ಆ, ಒಂದು ಗಿಡಗಳಿಗೆ ಸಪ್ಲೈ ಮಾಡಿ ಏನಪ್ಪಾ ಅಂದ್ರೆ ಈ ಮರಿ ಗಿಡಗಳ ಬೆಳವಣಿಗೆಯನ್ನ ಜಾಸ್ತಿ ಮಾಡುತ್ತದೆ. ನಮಸ್ಕಾರಗಳು.